ಇವತ್ತು ಇಟ್ಟಂಗಿಹಾಳ್ ಕೈಗಾರಿಕಾ ವಲಯದ ವೀಕ್ಷಣೆಗೋಸ್ಕರ ನಾವು ಮತ್ತು ನಮ್ಮ ಜೊತೆ ಅಸಿಸ್ಟೆಂಟ್ ಕಮಿಷನರ್ ಅವರು, KIADBಯ ಇಲಾಖೆಯ ಅಧಿಕಾರಿಗಳು ಹೋಗಿ ವೀಕ್ಷಣೆ ಮಾಡಿ ಬಂದಿದ್ದೇವೆ. ವಿಶೇಷವಾಗಿ ನಮಗೆಲ್ಲ ಗೊತ್ತಿದೆ, ಹಿಂದೆ ನಾವಿಲ್ಲಿ ಮೈಸೂರು ಸ್ಯಾಂಡಲ್ ಸೋಪು ಮತ್ತು ಡಿಟರ್ಜೆಂಟ್ಸ್ ವತಿಯಿಂದ ಇಲ್ಲಿ ಒಂದು ಎಕ್ಸಿಬಿಷನ್ ಮಾಡಿದ್ದೀವಿ ಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ. ಆಗ ಮಂತ್ರಿಯವರು ಕೂಡ ನಾನೊಂದು 10 ಎಕರೆ ಭೂಮಿ ಕೊಡ್ತೇನೆ, ಇಲ್ಲಿ ಒಂದು ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಸೂಚನೆ ಕೊಟ್ಟಿದ್ದರು. ಆ ಪ್ರಕಾರವಾಗಿ MD ಅವರಾಗಲಿ ನಾನಾಗಲಿ ಅದಕ್ಕೆ ಸಹಮತ ತೋರಿಸಿದ್ದೀವಿ. ನಂತರ ಮಂತ್ರಿಯವರು ಇಲ್ಲ, ಇದು 50 ಎಕರೆ ನಾನು ಬಿಡುಗಡೆ ಮಾಡ್ತೀನಿ, ನೀವು KSTL ವತಿಯಿಂದ ಇಲ್ಲಿ ಅದನ್ನು ಪಡೆದುಕೊಂಡು ಕಾರ್ಖಾನೆಯನ್ನು ಪ್ರಾರಂಭ ಮಾಡಿರಿ ಅನ್ನುವಂಥ ಒಂದು ಸಲಹೆಯನ್ನು ಕೊಟ್ಟಿದ್ದರು. ಮೊನ್ನೆ ನಡೆದಂಥ ಬೋರ್ಡ್ ಮೀಟಿಂಗ್ನಲ್ಲಿ ನಾವು ಈ ವಿಷಯವಾಗಿ ಚರ್ಚೆ ಮಾಡಿದ್ದೀವಿ. ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಸ್ಥಳ ವೀಕ್ಷಣೆ ಮಾಡೋಣ ಅನ್ನುವಂಥದ್ದು ಒಂದು, ನಂತರ ಇದನ್ನು ಪ್ರಾರಂಭ ಮಾಡಲು ಒಂದು ಸ್ಥಳ ವೀಕ್ಷಣೆ ಮಾಡಿದ ನಂತರ ಒಂದು ಪ್ರೊಜೆಕ್ಟ್ ರಿಪೋರ್ಟು ಮಾಡಬೇಕು. ವಿಶೇಷವಾಗಿ ಒಂದು ಪ್ರೊಜೆಕ್ಟ್ ರಿಪೋರ್ಟನ್ನು ತಯಾರು ಮಾಡಿ ಅದರ ಫಿಸಿಬಿಲಿಟಿ ರಿಪೋರ್ಟನ್ನು ಕೂಡ ತಯಾರು ಮಾಡಿ ನಾವು ಸರ್ಕಾರಕ್ಕೆ ಕಳಿಸಿಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಿವಿ. ಆ ಪ್ರಕಾರವಾಗಿ ಈಗ ನಾನಿವತ್ತು ವೀಕ್ಷಣೆ ಮಾಡಿದ್ದೇನೆ.
ಅಲ್ಲಿ ನಮಗೆ ಮೊದಲ ಹೇಳಿದಂಥ ಒಂದು ಸರ್ವೆ ನಂಬರ್ ಏನಿದೆ, ಆ ಸರ್ವೆ ನಂಬರಲ್ಲಿ ನಮಗೆ ಅಷ್ಟೊಂದು 50 ಎಕರೆ ಲಭ್ಯವಾಗೋದಿಲ್ಲ. ಅಲ್ಲಿ ನಮಗೆ ಸುಮಾರು 20ರಿಂದ 25, 30 ಎಕರೆ ಮ್ಯಾಕ್ಸಿಮಮ್ ಲಭ್ಯವಾಗುತ್ತೆ. ಇನ್ನು ಉಳಿದಂಥದ್ದು ಅಲ್ಲಿಯ ರೈತರು, ವಿಶೇಷವಾಗಿ ಅಲ್ಲಿರ್ತಕ್ಕಂಥ SC ಜನಾಂಗದವರು ಬಗರ್ ಹುಕುಮಕ್ಕೆ ಅರ್ಜಿಗಳನ್ನು ಹಾಕ್ಕೊಂಡಿದ್ದಾರೆ. ಸೊ ಈ ವಿಷಯವನ್ನು ಕೂಡ ನಾನು ಮಂತ್ರಿಯವರ ಗಮನಕ್ಕೆ ತರ್ತೇನೆ. ಮತ್ತು ಮೇಲ್ಗಡೆ ಏನಪ್ಪ ಅಂದ್ರೆ ಸಾಕಷ್ಟು ಭೂಮಿ ಇದೆ, ಅದು 73 ಸರ್ವೆ ನಂಬರ್, 7 ಸರ್ವೆ ನಂಬರ್ ಅಲ್ಲಿ ಇದೆ. ಆದರೆ ಅಲ್ಲಿ ಯಾವ ಗಿಡತೋಪುಗಳನ್ನು ನೆಡಲಿಕ್ಕೆ ಕಷ್ಟ. ಅಲ್ಲಿ ಇಂಡಸ್ಟ್ರಿ ಮಾತ್ರ ಮಾಡ್ಬೋದು, ಆದರೆ ಅಲ್ಲಿ ನೆಡತೋಪುಗಳನ್ನು ಮಾಡ್ತಕ್ಕಂಥದ್ದು ಬಹಳ ಕಷ್ಟ. ಯಾಕಂದರೆ ಅಲ್ಲಿ ಭೂಮಿ ಆ ರೀತಿಯಾಗಿದೆ. ಅದಕ್ಕೆ ಎರಡೂ ಅವ್ರ ಗಮನಕ್ಕೆ ತರ್ತೀನಿ. ಅವರು ಕೂಡ ತಮ್ಮ ಯಾರಾದರೂ ಇಲಾಖೆಯವ್ರನ್ನ ಕಳಿಸಿ ಮತ್ತೊಮ್ಮೆ ಅವ್ರ ವರದಿ ತರಿಸ್ಕೊಳ್ಳಿ. ಇವೆರಡೂ ವಿಚಾರಗಳನ್ನು ನಾವು ಅವ್ರ ಮುಂದೆ ಕಳಿಸ್ಕೊಡ್ತೀವಿ, ಮಾಹಿತಿಯನ್ನು ಕಳಿಸ್ಕೊಡ್ತೀವಿ. ಅವರು ಎಷ್ಟು ಭೂಮಿಯನ್ನು ನಮಗೆ ಕೊಡಲಿಕ್ಕೆ ಮುಂದಾಗ್ತಾರೋ ಅದನ್ನೇ ಪುನಃ ನಮ್ಮ ಬೋರ್ಡ್ಗಳಲ್ಲಿ ತೀರ್ಮಾನ ತೆಗೆದುಕೊಂಡು ಸರ್ಕಾರದ ಒಪ್ಪಿಗೆ ಪಡೆದು ಅಲ್ಲಿ ಕಾರ್ಖಾನೆ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಅಲ್ಲಿ 2 ಟನ್ ಕೆಪಾಸಿಟಿಯ ಒಂದು ಮಷಿನನ್ನು ಹಾಕುವನ್ನುವಂಥದ್ದನ್ನು ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ. ಪ್ರತಿ ತಾಸಿಗೆ 2 ಟನ್ ಸಾಬೂನನ್ನು ತಯಾರು ಮಾಡ್ತಕ್ಕಂಥ ಒಂದು ಮಷೀನನ್ನು ಹಾಕಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ನಾವು ಕಮಿಟಿಯಲ್ಲಿ ಮಾಡಿದ್ದೇವೆ. ಅದರ ಜೊತೆಯಾಗಿ ಸಾಬೂನು ಅಂದರೆ ಇದು ಟಾಯ್ಲೆಟ್ ಸೋಪ್ಸ್ ನಾವು ಬಳಕೆ ಮಾಡೋದು, ದಿನನಿತ್ಯ ಬಳಕೆ ಮಾಡ್ತಕ್ಕಂಥ ಸಾಬೂನು. ಆನಂತರ ಡಿಟರ್ಜೆಂಟ್ ಸೋಪ್ಸ್, ಡಿಟರ್ಜೆಂಟು ಮತ್ತು ಡಿಟರ್ಜೆಂಟ್ ಪೌಡ್ರನ್ನು ಕೂಡ ತಯಾರು ಮಾಡ್ತಕ್ಕಂಥದ್ದು ಒಂದು ಯೂನಿಟನ್ನು, ಇವು ಎರಡನ್ನೂ ಕೂಡ ಅಲ್ಲಿ ಪ್ರಾರಂಭ ಮಾಡೋಣ ಅನ್ನುವಂಥದ್ದು ನಮ್ಮ ಒಂದು ವಿಚಾರ ಆಗಿದೆ.
ಮಂತ್ರಿಯವ್ರಿಗೂ ಕೂಡ ಇದನ್ನು ನಾನು ಗಮನಕ್ಕೆ ತಂದಿದ್ದೀನಿ. ಸೊ ನಮಗೆ ಮಂಜೂರು ಮಾಡಿದ ತಕ್ಷಣವೇ ಈಗಾಗಲೇ ನಮಗೆ ಹಣ ಕಟ್ಟಲಿಕ್ಕೂ ಕೂಡ ಅವರು ಸೂಚನೆ ಕೊಟ್ಟಿದ್ದಾರೆ. ನಮಗೆ ಮಂಜೂರಾತಿ ಎಷ್ಟಕ್ಕೆ ಸರ್ಕಾರ ಒಪ್ಪಿಗೆ ಕೊಡುತ್ತೋ ಆ ಪ್ರಕಾರವಾಗಿ ನಾವು ಕಾರ್ಖಾನೆಯನ್ನೇ ಶೀಘ್ರದಲ್ಲೇ ಪ್ರಾರಂಭ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ. ಮೈಸೂರು ಸ್ಯಾಂಡಲ್ ಒಂದು ಬ್ರಾಂಚ್ ಏನು ಬೆಂಗಳೂರಲ್ಲಿ, ಮೈಸೂರಲ್ಲಿ, ಶಿವಮೊಗ್ಗದಲ್ಲಿದೆಯೋ, ಪ್ರಥಮ ಬಾರಿಗೆ ಅದು ಬಿಜಾಪುರ ಜಿಲ್ಲೆಗೆ ತರುವಂಥ ಒಂದು ಪ್ರಯತ್ನ ಆಗಿದೆ ಅನ್ನುವಂಥದ್ದು ಕೂಡ ಈ ಸಂತೋಷ ಸುದ್ದಿ ನಿಮ್ಮ ಜೊತೆ ಹಂಚ್ಕೊತೇನೆ.
ಸರ್, ಈಗ ಅಲ್ಲಿ ಭೂಮಿ ಲಭ್ಯ ಇಲ್ಲ ಅಂದ್ರೆ?
ಭೂಮಿ ಲಭ್ಯವಿಲ್ಲ ಅಂದ್ರೆ ಏನು, ನಮಗೆ ಆ್ಯಕ್ಚುಲಿ ಬೇಕಾಗಬೇಕಾಗಿ ನಮಗೆ ಫ್ಯಾಕ್ಟ್ರಿಗೆ ಬೇಕಾಗ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಈಗಲ್ಲ, ಇನ್ನೂ 20 ವರ್ಷದ ದೂರದೃಷ್ಟಿ ಇಟ್ಕೊಂಡ್ರು ಕೂಡ ನಮಗೆ ಒಂದು 20 ಎಕರೆ ಬೇಕು ಮ್ಯಾಕ್ಸಿಮಮ್. ಅದು ನಾವಿಲ್ಲಿ ನಮ್ಮ ಜಿ ಪ್ರಾಡಕ್ಟ್ಸನ್ನು ತರಲಿಕ್ಕಾಗೋದಿಲ್ಲ, ಯಾಕಂದ್ರೆ ಫಾರ್ಮುಲೇಷನ್ನು ಮತ್ತೊಂದು ಸೀಕ್ರೆಟ್ ಆಗಿ ಇಡಬೇಕಾಗ್ತತೆ, ಅದನ್ನು ಮಾಡ್ಲಿಕ್ಕೆ ಆಗಲಿಕ್ಕಿಲ್ಲ. ಯಾಕಂದರೆ ಗಂಧದ ಎಣ್ಣೆ ಮಿಕ್ಸಿಂಗು ಮತ್ತೊಂದು ಅದೆಲ್ಲ ಈಗ ಬೆಂಗಳೂರಲ್ಲಿದೆ, ಅದು ಮುಂದಿನ ದಿನಗಳಲ್ಲೇ ಆಗ್ಬೋದು. ಈ ಸದ್ಯ ಇಮಿಡಿಯೇಟ್ಲಿ ಆಗಿ ಅದಕ್ಕೆ ಇವು ಏನದಾವಲ್ಲ ನಮ್ಮ ಲೋ ಕಾಸ್ಟ್ ಸೋಪ್ಸ್, ನಮ್ಮಲ್ಲಿ ಇರ್ತಕ್ಕಂಥ ಕಾರ್ಬೋಲಿಕ್ ಸೋಪ್ ಇದೆ, ರೋಸ್ ಇದೆ, ಜಾಸ್ಮಿನ್ ಇದೆ, ಟ್ರಯೋಪ್ಯಾಕ್ನಲ್ಲಿ ತಯಾರು ಮಾಡಿ ನಾವು ಕೊಡುವಂಥದ್ದೇನು ಸಾಬೂನುಗಳದಾವು ಅದನ್ನು ಪ್ರಾರಂಭ ಮಾಡೋಣ ಅನ್ನುವಂಥದ್ದನ್ನು ಮುಖ್ಯವಾಗಿ, ಅದರ ಜೊತೆಯಾಗಿ ಡಿಟರ್ಜೆಂಟ್ ಸೋಪನ್ನು ಮಾಡುವಂಥದ್ದು, ಡಿಟರ್ಜೆಂಟ್ ಸೋಪು ಮತ್ತು ಡಿಟರ್ಜೆಂಟ್ ಪೌಡ್ರು, ಆಮೇಲೆ ಸಾಧ್ಯ ಆದರೆ even clean oil, floor cleaning ಆಯಿಲ್ಸನ್ನು ಇದನ್ನು ಮತ್ತೊಂದು ಮಾಡುವಂಥದ್ದು ಅಂತ ಆಲೋಚನೆ ಇಟ್ಕೊಂಡಿದ್ದೇವೆ. ಅದಕ್ಕೆ ಇವೆಲ್ಲ ಸೇರಿದರೂ ಕೂಡ ನಮಗೊಂದು 20 ಎಕರೆ ಜಮೀನಾದರೆ ಸಾಕಾಗ್ಬೋದು ಅನ್ನೋದು ಒಂದು ವಿಚಾರ. ಆದರೆ ಮಂತ್ರಿಗಳ ಆಲೋಚನೆ ಏನಿದೆಪ್ಪ ಅಂದರೆ, ಕೇವಲ ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡೋದು ಬೇಡ, ಇದನ್ನು ಮುಂದಿನ ಭವಿಷ್ಯದಲ್ಲಿ ಇಲ್ಲಿ ಸ್ಯಾಂಡಲ್ವುಡ್ ಪ್ಲಾಂಟೇಶನ್ ಕೂಡ ಮಾಡೋಣ, ನಾವು ಗಂಧದ ಒಂದು ಇಲ್ಲಿ ಉದ್ಯಾನವನವನ್ನು ಮಾಡೋಣ ಅನ್ನುವಂಥ ಆಲೋಚನೆ ಇಟ್ಟಿದ್ದಾರೆ. ಸೊ ಅದಕ್ಕೆ ಅವರಿಂದನೂ ಕೂಡ ಇನ್ನೂ ನಾನು ಮತ್ತೆ ಅವರ ಅಭಿಪ್ರಾಯ ಏನಿದೆ ಗೊತ್ತಿಲ್ಲ ನನಗೆ, ಅವರ ಆಲೋಚನೆ ಈಗ ರೀತಿಯಾಗಿದೆ. ಇವತ್ತೇನಾಗಿದೆ ಅದನ್ನು ಹೇಳ್ತೀನಿ. ಅಗ್ರಿಕಲ್ಚರ್ ಎಕ್ಸ್ಪರ್ಟ್ಸನ್ನು ಮತ್ತು ನಮ್ಮ ಫಾರೆಸ್ಟ್ ಎಕ್ಸ್ಪರ್ಟ್ಸನ್ನು ಕೂಡ ಕನ್ಸಲ್ಟ್ ಮಾಡ್ತೇವೆ. ಇಲ್ಲ ಬೆಳಿಬೋದಾಗಿದೆ ಅನ್ನುವಂಥದ್ದಾದರೆ ಖಂಡಿತವಾಗಿ ಅದಕ್ಕೆ ಸರ್ಕಾರಕ್ಕೂ ಕೂಡ ಅದನ್ನು ರಿಪೋರ್ಟನ್ನು ನಾವು ಕಳಿಸ್ಕೊಟ್ಟು ಒಪ್ಪಿಗೆಯನ್ನು ಪಡಿತೇವೆ.
ಅಂದ್ರೆ ಇದಕ್ಕೆ ಏನಾದ್ರು ಕಾಲಮಾನ ಏನಾದ್ರು
ಇಲ್ಲ, ಈಗಾಗಲೇ it is in the pipeline. ಇವತ್ತು ಅವರು ಒಪ್ಪಿಗೆ ಕೊಟ್ಟರೆ ನನಗನ್ಸುತ್ತೆ 2-3 ತಿಂಗಳಲ್ಲೇ ನಾವು ಕೆಲಸವನ್ನು ಪ್ರಾರಂಭ ಮಾಡ್ಬೋದು. ಆಮೇಲೆ ಅಲ್ಲಿ ಸುಮಾರು ಎಂಪ್ಲಾಯ್ಮೆಂಟ್ ದೃಷ್ಟಿಯಿಂದ ನೋಡೋದಾದರೆ ಅಲ್ಲಿ ಸಣ್ಣ ಸಣ್ಣ ತಾಂಡಗಳಿದ್ದಾವೆ, ಹ್ಯಾಮ್ಲೆಟ್ಸ್ ಇದ್ದಾವೆ, ಹಳ್ಳಿಗಳಿದ್ದಾವೆ. ಜನರಿಗೆ ಏನಪ್ಪ ಅಂದರೆ ಉದ್ಯೋಗಕ್ಕೂ ಕೂಡ ಒಂದು ಸುಮಾರು ಒಂದು 150-200 ಜನಕ್ಕೆ ಇಮಿಡಿಯೇಟಾಗಿ ನಾವು ಅಲ್ಲಿ ಎಂಪ್ಲಾಯ್ಮೆಂಟ್ ಕೊಡ್ಬೋದು. ಒಂದು 200 ಜನಕ್ಕೆ ಸದ್ಯದರಲ್ಲಿ ಇಮಿಡಿಯೇಟಾಗಿ ಎಂಪ್ಲಾಯ್ಮೆಂಟ್, ಮುಂದೆ ಫ್ಯೂಚರ್ನಲ್ಲಿ ಇನ್ನೂ ಹೆಚ್ಚಿನ ಜನಕ್ಕೆ ನಾವು ಎಂಪ್ಲಾಯ್ಮೆಂಟ್ ಕೊಡ್ಬೋದು. ಅಲ್ಲಿ ಏನು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಆಮೇಲೆ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಇದ್ದೇ ಇರುತ್ತೆ. ಅದು ಟ್ರಾನ್ಸ್ಪೋರ್ಟೇಷನ್ ಆಗಲಿ ಅಥವಾ ಡಿಸ್ಟ್ರಿಬ್ಯೂಷನ್ ಆಗಲಿ ಅವೆಲ್ಲ ಮತ್ತೆ ಅದು ಕೂಡ ಇರುತ್ತೆ. ಸೊ ಇಮಿಡಿಯೇಟಾಗಿ ಅಲ್ಲಿ ಜನಕ್ಕೂ ಕೂಡ ಒಂದು 200 ಜನಕ್ಕೆ ಅಲ್ಲಿ ಉದ್ಯೋಗವನ್ನು ಕೊಡಲಿಕ್ಕೂ ಸಾಧ್ಯ ಆಗ್ತದೆ.
ರಾಜ್ಯದ ಅಂಬಾಸಡರ್.